ಗ್ಯಾರಂಟಿನಾ? ನೋಡಿದ್ರಾ?
ಸಿಗುತ್ತೆ.
ಏನು ಇದೆಯಂತ?
ಓಕೆ, ನೀರು ತುಂಬೋದು.
ಅದು ಒಳಗೂ ಉಯ್ಯಕ್ಕೆ ಆಗಲ್ತು. ಅದ್ರಲ್ಲಿ ಏನಾರ ಕೂತಿದೆ ಕಂಬಾರಲ್ಲಿ. ಅದು ಮುಚ್ಚಿದೀವಿ ಅದಕ್ಕೆ.
ಬರ್ತಾರಲ್ಲ ನೀರು. ಎರಡು ಮೂರು ದಿವಸದಿಂದ ಇದೆ ಸ್ನೇಹಿತರೆ. ಇಂಡಿಯನ್ ಸ್ಪೆಕ್ಟಿಕಲ್ cobra ನಾಗರಾವು, ನಾಗರಾವು.
ನಾಗರಾವ ಹ್ಞೂ ಸರಿಯಾಗಿ ಅದು ನಾಗರಾವು.
ಹ್ಞೂ ಹ್ಞೂ ಎಷ್ಟು ದಿವಸದಿಂದ ಇದೆ ಇದು? ಮೂರು ದಿವಸ ಆಯ್ತಾ?
ಮೂರು ದಿವಸದಿಂದ ಅದೇ ನೋಡಿ ಅದು.
ಮೂರು ದಿವಸದ ಆಯ್ತು.
ನಾಗರಾವೇನಾ?
ಹಾಂ, ನಾಗರಾವು
ಬಾಗಿಲು ಹಾಕೋದು ಬೇಡವಾ ಇದು?
ಇರಲಿ ಬಿಡಿ.
ಹ್ಞೂ.
ಆರಾಮಾಗಿ. ಸುಮಾರು ಒಂದು ಎರಡರಿಂದ ಮೂರು ದಿವಸದಿಂದ ಈ ಈ ಬಾತ್ರೂಮಲ್ಲಿ ಇದೆ ಸ್ನೇಹಿತರೆ. ಇದು ಇದು ಮನೆ ಮುಂದೆಯಿಂದ ಬಂದಿದ್ದು, ಬಾತ್ರೂಮ್ ಒಳಗೆ ಸೇರ್ಕೋತು. ನಾನು ಕೂಡ ಬಂದೆ ಒಂದಿನ ಫುಲ್ಲು ಸರ್ಚ್ ಮಾಡಿದೆ. ನಾನು ಅಂದ್ಕೊಂಡೆ ಮೋಸ್ಟ್ಲಿ ಕಾಂಪೌಂಡ್ ಹತ್ರ ಜಾಗ ಇತ್ತು, ಅದು ಕಾಂಪೌಂಡಿಂದ ಹೊಂಟೋಗಿರ್ಬೋದು ಅಂತ ಅಂದ್ಕೊಂಡಿದ್ದೆ.
ಸಮಯಣ
ಪೂರ್ಣಿಮಾ, ಪೂರ್ಣಿಮಾ, ಪೂರ್ಣಿಮಾ.
ಬನ್ರಿ ಈಚೆ.
ಸರ್, ಹಂಗೆ ಒಂದು ಸ್ವಲ್ಪ ಪೈಪಲ್ಲಿ ನೀರು ಆನ್ ಮಾಡಿಕೊಡಿ, ನೀರು ಹಾಕ್ತೀನಿ.
ಕ್ಯಾರೆ ಆಗಿದ್ದಂಗೆ.
ನಾಗರಾವ್ ನಾಗರಾವ್
ಹಾಂ, ನಾಗರಾವು ಮಚ್ಚೆ ಅದಲ್ಲ, ಕ್ಯಾರೆ ಅವಲ್ಲ, ನಾಗರಾವು. ಚೇಂಬರ್ ಒಳಗೆ ಇತ್ತು, ಲ್ಯಾಟ್ರಿನ್ ಇದ್ರೊಳಗೆ ಇತ್ತು.
ಈಚೆ ಎಲ್ಲಿ ಬರ್ತದ, ನಾವು ಬರ್ಸ್ಬೇಕಂತ. ಹ್ಞೂ,
ಏನು ಚಳಿ ಬೇರೆ ಮಾಡ್ತಾವ್ರ.
ಆಫ್ ಮಾಡಿ ಸರ್, ಆಫ್ ಮಾಡಿ, ಆಫ್ ಮಾಡಿ.
ಹಾಂ, ಆಫ್ ಮಾಡಿಬಿಡೋದು ನಮ್ಮ ಬೋರ್ಡು.
ಮೂರು ದಿವಸದಿಂದ ಐತೆ ಒಳಗಡೆ,
ಅವತ್ತಿಂದ ಅಲ್ಲೇ ಅದೇ ಅಂತೀರಾ?
ಅಲ್ಲಿಂದ ಅಲ್ಲೇ ಐತೆ.
ಅದು ಹೋಗ್ಲಿಲ್ಲ ಬಿಡಿ, ಆಚೆಗೆ ಹೋಗಿರ್ಲಿಲ್ಲ ಅದು.
ನೋಡಿದ್ರಲ್ಲ ಇವ್ರಿಲ್ಲ ಅಂತ ಮತ್ತೆ ನೀರು ಹೋದ್ರೆ ಬರ್ತಾನಿಲ್ಲ, ನೀರ್ ಗೀರ್ ಅವೇನೇನ.
ಏ
ಇವ್ರು ಇಲ್ಲ ಅನ್ಬಿಟ್ಟು ಬಂದ್ರಲ್ಲ.
ಇಲ್ಲ ಬಿಡಕ್ ಅದು ಬರಲ್ಲ ಕಣ. ಅದು ಸಂದಿಲ್ ಪಂದಿಲ್ ಸೇರ್ಕೊಬಿಡ್ತಾವ ಕಣ ಅವು ಜಗ್ಗೆಲ್ಲ.
ಟಾಯ್ಲೆಟ್ ಎಲ್ಲ ಉಪಯೋಗಿಸವ್ರೆ,
ಈಗ ಮನೇಲಿ ಇರೋರ್ಗೆ ಎದುರ್ಸೋಕಾಯ್ತದಮ್ಮ, ಇಲ್ಲೇ ಐತೆ ಅಂತ
ಟಾಯ್ಲೆಟ್ ಎಲ್ಲ ಉಪಯೋಗಿಸವ್ರೆ ಬೆಳಗ್ಗೆ.
ಕಾಣದ ಮೇಲೆ ಗೊತ್ತಾಯ್ತದ ಅದು. ಇಗಳ ಸಮಾಧಾನ ಆಯ್ತಾ?
ಸಮಾಧಾನ ಈಗ.
ಸಮಾಧಾನ ಕೈ ಮುಗಿತೀನಿ ಕಣಪ್ಪ ನಿನ್ಗೆ.
ಸಮಾಧಾನ ಆಯಿತು. ಹಾಂ,
ಏನೋ ಜನಗಳ ಸಮಸ್ಯೆ ಒಂದು ಇದಾದಂಗೆ ಇವು.
ಹೌದು, ಮೂರು ದಿವಸದಿಂದ ಒಳಗೆ ಧೈರ್ಯ
ಒಂಥರ ಈ ಮೂರ್ ದಿನದಿಂದ
ಗೊತ್ತಿಲ್ವಲ್ಲ, ಗೊತ್ತಿದ್ರೆ
ಇದು ಒಳಗಡೆ. ಈ ರಾಮಯ್ಯ ಅಂತ.
ಸಮಾಧಾನ ಆಯ್ತಾ?
ಈಗ ಸಮಾಧಾನ ಆಯಿತು, ಧೈರ್ಯನೂ ಬಂತು ಬಿಡು. ಏಕೆಂದರೆ ಮೂರು ನಾಲ್ಕು ದಿವಸ ಎಲ್ಲ ಒಂದು ತಿಂಗಳಿಂದ ಇಲ್ಲೇ ಓಡಾಡ್ತಾ ಇತ್ತಿದು.
ಮನೇಲಿ ಮಕ್ಳು ಇರ್ತಾರಲ್ಲ, ಭಯ.
ಹ್ಞೂ
ಮೊನ್ನೆನೂ ಇಲ್ಲೇ ಇದ್ದು ಇಲ್ಲಿಂದ ಹಿಂಗೆ ಹೋಯ್ತು ಮೇಲಕ್ಕೆ.
ಹಾಂ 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 ಓಕೆ, ನಿಮ್ಮ ಸಮಾಧಾನ ಆದರೆ ನನ್ನ ಖುಷಿ.
Thank you, time ಬಂದು ಇದು ಕೊಟ್ರಿ.
ಬನ್ನಿ, ಸದ್ಯ ಪ್ರಯತ್ನ ಮಾಡಿದ್ರಿ ಬಿಡಿ, ಸಾಕಷ್ಟು ನೀವು.
ಸತ್ಯ ಅದು ಐಡಿಯಾ ಮಾಡಿ ಮಾಡಿದ್ರಲ್ಲ, ಅದ್ ಕೇಳ್ಬೇಕು.
ಮಾಡಬೇಕಲ್ಲ, ನಿಮ್ಗೆ ಭಯ ಅಂದಮೇಲೆ ನಾವು ನಿದ್ದೆ ಮಾಡೋಕ್ಕಾಗಲ್ಲ ನೋಡಿ.
ಎಲ್ಲ ಈಗ ನೆಗ್ಲೆಕ್ಟ್ ಮಾಡಿದ್ರೆ ಇಲ್ಲ ಬಿಡ್ರಿ, ಇಷ್ಟೆಲ್ಲ ಮಾಡಿದ್ರೆ ಬಂದು ಹೋದ್ರು ಅಂತ ಅನ್ಕೊಂಬಿಟ್ಟಿದ್ರೆ
ಹಾಂ ಹಾಂ ಹೌದು,
ಹೊರ್ಟೋಗಿದ್ರೆ ನೋಡಿ ಒಳಗೆ ಇರೋದು ಅದು.
ನಾವು ಆ ರೀತಿ ಹೋಗಲ್ಲ ಬಿಡಿ.
ನೀವು ಭಾಳಷ್ಟು ಪ್ರಯತ್ನ ಮಾಡಿದ್ರಿ, ಏನು ಮಾಡಿ ತೆಗೆದೇ ತೆಗಿತೀನಿ ಅಂದ್ರಲ್ಲ ನೀವು, ತೆಗೆದ್ರಲ್ಲ ಹಂಗೆ.
ಹ್ಞೂ, ತೆಗೆದ್ನಲ್ಲ.
ಸರಿ ಬಿಡಪ್ಪ, ನಿನ್ಗೆ ಐಡಿಯಾ ಅದ.
ಸ್ನೇಹಿತರೆ, ಎಚ್ ಪಿ ಗ್ಯಾಸ್ ಆಫೀಸ್ ಹತ್ರ ವಿವೇಕಾನಂದ ನಗರ ಆ ಒಂದು ಚೇಂಬರ್ ಬಾತ್ರೂಮ್ ಚ ಬಾತ್ರೂಮಲ್ಲಿದ್ದಂಥ ಈಗ ಅಲ್ಲಿಂದ ಕೂಡ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಯಿತು.